Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯೆಶಾಯನ ಪ್ರವಾದನೆಯ ಗ್ರಂಥ ನಲವತ್ತನೆಯ ಅಧ್ಯಾಯ ಇಪ್ಪತ್ತೇಳನೆಯ ವಚನದಲ್ಲಿ, ಯಾಕೋಬೇ ಇಸ್ರಾಯೇಲೇ, ನನ್ನ ಮಾರ್ಗವು ಯೆಹೋವನಿಗೆ ಮರೆಯಾಗಿದೆ, ನನಗೆ ಸಿಕ್ಕಬೇಕಾದ ನ್ಯಾಯವು ನನ್ನ ದೇವರ ಲಕ್ಷ್ಯಕ್ಕೆ ಬಿದ್ದಿಲ್ಲವಲ್ಲವೆಂದು ಏಕೆ ಅಂದುಕೊಳ್ಳುತ್ತಿ? ನೀನು ಗ್ರಹಿಸಲಿಲ್ಲವೋ, ಕೇಳಲಿಲ್ಲವೋ? ಯೆಹೋವನು ನಿರಂತರ ದೇವರು, ಭೂಮಿಯ ಕಟ್ಟಕಡೆಗಳನ್ನು ನಿರ್ಮಿಸಿದವನೂ ಆಗಿದ್ದಾನೆ. ಆತನು ದಣಿದು ಬಳಲುವುದಿಲ್ಲ, ಆತನ ವಿವೇಕವು ಪರಿಶೋಧನೆಗೆ ಆಗಮ್ಯ. ಸೋತವನಿಗೆ ತ್ರಾಣವನ್ನು ಅನುಗ್ರಹಿಸಿ ನಿರ್ಬಲನಿಗೆ ಬಹು ಬಲವನ್ನು ದಯಪಾಲಿಸುತ್ತಾನೆ. ಆಮೇನ್. ಹೌದು ಪ್ರಿಯ ದೇವಜನರೇ, ನಾವು ಈ ದಿನ ತಿಳಿದುಕೊಳ್ಳುವುದೇನೆಂದರೆ, ದೇವರಾದ ಯೆಹೋವನು ಬಳಲಿ ಹೋದ ಯಾಕೋಬನಿಗೆ ಹೇಳುವುದೇನೆಂದರೆ, ಯಾಕೋಬೇ ಇಸ್ರಾಯೇಲೇ, ನನ್ನ ಮಾರ್ಗವು ಯೆಹೋವನಿಗೆ ಮರೆಯಾಗಿದೆ, ನನಗೆ ಸಿಕ್ಕಬೇಕಾದ ನ್ಯಾಯವು ನನ್ನ ದೇವರ ಲಕ್ಷ್ಯಕ್ಕೆ ಬಿದ್ದಿಲ್ಲವಲ್ಲವೆಂದು ಏಕೆ ಅಂದುಕೊಳ್ಳುತ್ತೀ? ಆಮೇನ್. ಪ್ರಿಯ ದೇವಜನರೇ, ಬಳಲಿ ಹೋದ ಯಾಕೋಬನಿಗೆ ಮತ್ತು ಇಸ್ರಾಯೇಲಿಗೆ ಈ ಮಾತನ್ನು ಹೇಳುತ್ತಿದ್ದಾನೆ. ಪ್ರಿಯ ಸಹೋದರ ಸಹೋದರಿಯರೇ, ನೀವು ಸಹ ನಿಮ್ಮ ಜೀವಿತದಲ್ಲಿ ಬಳಲಿ ಹೋಗಿದ್ದರೆ, ಪ್ರತಿ ದಿನವೂ ನೀವು ಕುಗ್ಗುತ್ತಾ ಅನೇಕ ಹಿಂಸೆ ಸಂಕಟಗಳಲ್ಲಿ ಬಿದ್ದು ನಿಮ್ಮ ದೇವರ ಬಳಿಗೆ ಬಂದು, ನನ್ನ ಮಾರ್ಗವು ಮತ್ತು ಹಿಂಸೆ ಸಂಕಟಗಳು ಯೆಹೋವನಿಗೆ ಏಕೆ ಮರೆಯಾಗಿದೆ, ನನಗೆ ಸಿಕ್ಕಬೇಕಾದ ಆಶೀರ್ವಾದವು ನನ್ನ ದೇವರ ಲಕ್ಷ್ಯಕ್ಕೆ ಬಿದ್ದಿಲ್ಲವಲ್ಲವೆಂದು ನೀವು ಹೇಳುವುದಾದರೆ, ಪ್ರಿಯ ದೇವಜನರೇ, ನೀವು ದೇವರ ಸ್ವರಕ್ಕೆ ಕಿವಿಗೊಡುವುದಾದರೆ ಈ ದಿನ ನಿಮ್ಮ ದೇವರಾದ ಯೆಹೋವನೇ ನಿಮಗೆ ಹೀಗನ್ನುತ್ತಿದ್ದಾನೆ, ನೀವು ಗ್ರಹಿಸಲಿಲ್ಲವೋ, ಕೇಳಲಿಲ್ಲವೋ? ಯೆಹೋವನೇ ನಿರಂತರ ದೇವರು, ಆತನ ವಿವೇಕವು ಪರಿಶೋಧನೆಗೆ ಆಗಮ್ಯ. ಸೋತವನಿಗೆ ತ್ರಾಣವನ್ನು ಅನುಗ್ರಹಿಸಿ ನಿರ್ಬಲನಿಗೆ ಬಹು ಬಲವನ್ನು ದಯಪಾಲಿಸುತ್ತಾನೆ. ಯುವಕರು ದಣಿದು ಬಳಲುವರು, ತರುಣರು ಸೊರಗಿ ಮುಗ್ಗರಿಸುವರು. ಯೆಹೋವನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು. ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಏರುವರು, ಓಡಿ ದಣಿಯರು, ನಡೆದು ಬಳಲರು. ಆಮೇನ್. ಹೌದು ಪ್ರಿಯ ದೇವಜನರೇ, ಯೆಹೋವನು ನಿರಂತರ ದೇವರಾಗಿದ್ದಾನೆ. ಆತನು ಎಂದಿಗೂ ಮರೆಯಾಗದೆ ಸೋತವನಿಗೆ ತ್ರಾಣವನ್ನು ಅನುಗ್ರಹಿಸಿ ನಿರ್ಬಲನಿಗೆ ಬಹು ಬಲವನ್ನು ದಯಪಾಲಿಸಿ ಆತನನ್ನು ನಿರೀಕ್ಷಿಸುವವರಿಗೆ ಹೊಸ ಕೃಪೆಯನ್ನು ದಯಪಾಲಿಸುವವನಾಗಿದ್ದಾನೆ. ದೇವರು ಸದಾ ಕಾಲವು ನಿಮ್ಮೊಂದಿಗೇ ಇರಲಿ. ಆಮೇನ್.
ಇನ್ಯಾರನು ಬಯಸಲಿ ದೇವಾ, ಈ ಲೋಕಯಾತ್ರೆಯಲ್ಲಿ ಇನ್ಯಾರನು ಬಯಸಲಿ ದೇವಾ ಈ ಲೋಕಯಾತ್ರೆಯಲ್ಲಿ, ಓ ಈ ಲೋಕಯಾತ್ರೆಯಲ್ಲಿ ನಂದೇವರೇ.